ಟ್ರೈನ್ ಬರ್ತೈತೆ ನೋಡ್ರಿ ಈಗ.
ಯಾವ ಇವು ಇವೆಲ್ಲ? It is not makes no sense.
Hi hello ನಮಸ್ಕಾರ ದೊಡ್ಡ ಮಂದಿ, ಎಲ್ಲರೂ ಆರಾಮದಿರಿ ಅಂತೇಳಿ ವಿಡಿಯೋ ಚಾಲೂ ಮಾಡ್ತೀನಿ. ಬರ್ರಿ ತೋರಿಸ್ತೀನಿ ವಿಡಿಯೋನ. ಇಲ್ಲೇ ಬಂದ್ಬಿಟ್ಲೆ ಇನ್ಫಾರ್ಮೇಷನ್ ತೊಗೋತಾರೆ, ಅಲ್ಲೇ ಬರೆಸ್ತಾರೆ ನೋಡ್ರಿ. ಗಾಡಿ ಮೇಲೆ ಬಂದ್ರೆ ಗಾಡಿ ನಂಬರ್ ಬರಿಬೇಕ್ರಿ. ಇಲ್ಲೇ ಟೂ ವೀಲರ ಮತ್ತು ಫೋರ್ ವೀಲರ್ ಅಷ್ಟೇ ಬರ್ತಾವ್ರಿ. ಮತ್ತು ಬಸ್ ಟೆಂಪೋ ಗಿಂಪೋ ಇಲ್ಲಿ ಇಲ್ಲಿ ಬರಲ್ಲ ರೀ. ಇಲ್ಲಿ ಇದು ಜಂಗಲ್ನಾಗ ಒಂದು ಆಕೈತಿ, ಹಂಗಾಗಿ ಪೂರ್ತಿ ಜಂಗಲ್ ನೋಡ್ರಿ ಇದು. ಕಲ್ಕೇರಿ ಅನ್ನೋ ಹಳ್ಳಿ ಕಡೆ ಬರ್ತೈತ್ರಿ ಇದು ನಂದೀಶ್ವರ ಟೆಂಪಲ್. ನಂದೀಶ್ವರ ಟೆಂಪಲ್ ಅಂದ್ರೆ ಒಂದು ಜಂಗಲ್ನಾಗ ಐತ್ರಿ ಅದು. ಅದ್ರ ಮಾಹಿತಿ ಏನು ಗೊತ್ತಿಲ್ಲ. ಇಲ್ಲಿಂದ ಗುಡ್ಡ ಹತ್ಬೇಕು ನೋಡ್ರಿ. ಪೂರ್ತಿ ಟಾಪ್ ಐತ್ರಿಪ್ಪ ಅದು. ಅಲ್ಲಿಂದ ನಡ್ಕೊಂಡ್ ಬಂದೆ ಈಗ ಇಲ್ಲಿಂದ ಹತ್ತಬೇಕು ಗುಡ್ಡ ನೋಡ್ರಿ ಇಲ್ಲಿ. ಇದು ಗುಡ್ಡ ರೀ, ಗುಡ್ಡದಾಗ ಗುಡಿ ಮಾಡ್ಯಾರ ಅವ್ರು. ಇಲ್ಲಿ ಏನಾರ ತೊಗೊಂಬಂದ್ರೆ ದಯವಿಟ್ಟು ಒಳ್ಳೆದನ್ನ ತೊಗೊಂಡೋಗ್ರಿ, ಯಾಕಂದ್ರೆ ಇಲ್ಲೇ ಚೆಲ್ಲಾಕ್ ಹೋಗ್ಬೇಡ್ರಿ. ಯಾಕಂದ್ರೆ ಇಲ್ಲೇ ಬೋರ್ಡ್ ಹಾಕಿದ್ರು, ಅದ್ರ ಮುಖಾಂತರ ನಾನು ನಿಮಗೆ ವಿಡಿಯೋ ಮುಖಾಂತರ ಹೇಳತ್ತೀನಿ. ದಯವಿಟ್ಟು ಏನಾರು ತೊಗೊಂಬಂದ್ರೆ ಬಾಟ್ಲಿ ಆತ, ಕುರ್ಕುರ್ ಪಾಕೆಟ್ ಆತ, ಇಂಥ ಅಡ್ಕೆ ಚೀಟ್ ಆತ ತಂದ್ರೆ ಒಳ್ಳೆ ತೊಗೊಂಡೋಗಿ ನಿಮ್ಮ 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 ಕಡೆ ಚೆಲ್ಕೊಂಬಿಡ್ರಿ. ಯಾಕಂದ್ರೆ ಸ್ವಚ್ಛತಾ ಕಾಪಾಡ್ಬೇಕು ನಾವು. ಹಂಗಾಗಿ ನಾ ಏನೂ ತೊಗೊಂಬಂದಿಲ್ಲ, ಇದೊಂದು ತೊಂದು ಇದೊಂದು ಇದೊಂದೇ ತೊಗೊಂಬಂದೀನಿ. ಇದನ್ನು ಕೂಡ ನಾ ಒಳ್ಳೆ ಒಯ್ತೀನಿ. ಇಲ್ಲೇ ಅಂತಲ್ಲ, ನೀವು ಎಲ್ಲೇ ಹೋದ್ರೂ ಏನೂ ಚೆಲ್ಲಕ್ಕೆ ಹೋಗ್ಬೇಡ್ರಿ. ಜಂಗಲ್ನಾಗ ಆತ, ಬೇರೆ ಬೇರೆ ಕಡೆ ಪರಿಸರ ಇಂಪಾರ್ಟೆಂಟ್ ಆಕೈತ್ರಿ, ಅದ್ರ ಸಂಬಂಧ ಹೇಳತ್ತಿದ್ದು.
ಚಪ್ಪಲ ಮೆಟ್ಲ ಹತ್ತಲ್ಲಿ ಬಿಡತ್ತಾರ ನೋಡ್ರಿ. ಆ ಕಡೆಯಾರ ಬಿಟ್ರೆ ಒಂದು ಮಾತು. ಎಂಥ ವ್ಯೂ ನೋಡ್ರಿ ಇದು. ಮೆಟ್ಲ ಹತ್ತಾತೀನಿ. ಪೂರ್ತಿ ಜಂಗಲ್ ಇದೆ, ಜಂಗಲ್ನಾಗ ಐತಿ ನಡ್ಕ. ವಿಡಿಯೋ ಹಾಕಿ ನೋಡ್ರಿ, ಇದು ನೋಡ್ರಿ ಪೂರ್ತಿ ಜಂಗಲ್ನಾಗ ಐತಿ ಇದು. ವ್ಯೂ ಅಂತೂ ಮಸ್ತ್ ಐತಿ. ಕ್ಯಾಮ್ರಾನು ಐತ್ರಿ ಇಲ್ಲ. ಬಿಸಿಲಂತೂ ಜಗ್ಗ ಐತ್ರಿಪ್ಪ. ಕಾಲಂತೂ ಸುಡಾತರಿಪ್ಪ ಭಾಳ.
ಯಾವ ಇವು ಇವೆಲ್ಲ?
ಇದೆ ನೋಡ್ರಿ ನಂದೀಶ್ವರ ಟೆಂಪಲ್. ಹಾಂ, ಒಳಗೆ ಹೋಗಿದ್ದೆ ರೀ, ಅಲ್ಲಿ ಒಳಗೆ ವಿಡಿಯೋ ಮಾಡೋಕೆ ಅಲಾವಿಲ್ಲ ಅಂದ್ರೆ ಹಂಗಾಗಿ ಹೊರಗೆ ಮತ್ತೆ ಬಂದೆ. ಇದೇ ನೋಡ್ರಿ ದೇವಸ್ಥಾನ ಒಳಗೆ ರೀ. ಒಳಗೆ ನಂದಿದ ಮೂರ್ತಿ ಐತಿ, ನೋಡಕ್ಕೆ ಚಲೋ ಐತ್ರಿ. ಇಲ್ಲೇ ನೋಡ್ರಿ, ನೋಡಿದ್ರಲ್ಲ ಈಗಾರ. ಹಂಗಾಗಿ ವಿಡಿಯೋ ಮಾಡಕ್ಕೆ ಹೋಗ್ಬೇಡ ಅನ್ನತ್ತಾರ ಅವ್ರು. ಹಂಗಾಗಿ ಸುಮ್ಮನೆ ಫೋರ್ಸ್ಲಿ ವಿಡಿಯೋ ಮಾಡೋದು ಬ್ಯಾಡ್ರಿ. ಇಲ್ಲಿ ಇಲ್ಲಿ ಏನಾಯ್ತು ನೋಡ್ರಿ, ಇಲ್ಲಿ ನೀರಿನ ಕುಂಡ ಇದೆ. ಒಂದು ರೂಪಾಯಿ ಕಾಯಿನ್ ಹಾಕ್ಯಾರ. ಕಾಲಂತ್ರು ಭಯಂಕರ ಸುಡಾತಾವ್ರಿಪ್ಪ. ಪುಣ್ಯಕ್ಕೆ ನೀರು ಇಟ್ಟಾರ ಇಲ್ಲಿ. ಆ ತಂಪ ತಂಪು ತಂಪು ಆಯ್ತು ನೋಡ್ರಿ ಈಗ.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಅಂತೂ ಒಳಗೆ ದರ್ಶನ ಆಯ್ತು ರೀ, ಒಳ್ಳೆ ಹೊಂಟೀವಿ ನಾವು. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವಿಡಿಯೋನಾಗ. ಅಲ್ಲಿವರೆಗೂ ಮತ್ತೆ ಶಾರ್ಟ್ ವಿಡಿಯೋಸ್ ಹಾಕ್ತಿರ್ತೀನಿ ನೋಡ್ರಿ. ಬಾಯ್ ಎಲ್ಲರಿಗೂ.